ಓಂ ನಮಃ ಶಿವಾಯ. ಜೀವನದಲ್ಲಿ ಎಷ್ಟೋ ಸಲ ಏನಾಗುತ್ತೆ ಅಂತಂದರೆ ತುಂಬಾ ಓವರ್ ಥಿಂಕಿಂಗ್ ಆಗುತ್ತೆ, ಡಿಪ್ರೆಷನ್ಗೆ ಹೊಟ್ಟೋಗ್ತೀವಿ. ಸೊ ಈ ಓವರ್ ಥಿಂಕಿಂಗ್ ಯಾವ ಒಂದು ಸಂದರ್ಭಗಳಲ್ಲಾಗುತ್ತೆ? ನಿಮ್ಮ ಪ್ರೀತಿ ಪಾತ್ರರಿಂದ ನೀವು ಅಪೇಕ್ಷೆ ಮಾಡುವಂತಹ, ಅಂದರೆ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಂತಹ ಒಂದು ಎಕ್ಸ್ಪೆಕ್ಟೇಷನ್ಸಲ್ಲಿ ಬರುವಂತಹ ಥಾಟ್ಸ್ ನಿಮಗೆ ವಾಪಸ್ ಬರಲಿಲ್ಲ ಅಂದರೆ, ನಿಮ್ಮ ಅಪೇಕ್ಷೆಗೆ ಅವ್ರು ತಕ್ಕಂಥ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಏನಾಗುತ್ತೆ? ಓವರ್ ಥಿಂಕಿಂಗ್ ಸ್ಟಾರ್ಟ್ ಆಗುತ್ತೆ. ಹೌದು, ಇಂಥದ್ದೇ ಒಂದು ವಿಚಾರವಾಗಿ ನಾನು ಇವತ್ತಿನ ದಿನ ಕಾರ್ಯಕ್ರಮವನ್ನು ನಿಮಗೋಸ್ಕರ ವಿಶೇಷವಾಗಿ Star Destiny ಯೂಟ್ಯೂಬ್ ಚಾನಲಲ್ಲಿ ವೀಕ್ಷಕರಿಗೋಸ್ಕರನೇ ಈ ಕಾರ್ಯಕ್ರಮ. ನಾನು drvinutharajesh. ಎಷ್ಟೋ ಸಲ ತುಂಬ ಜನ ನನ್ನ ಹತ್ರ ಕನ್ಸಲ್ಟೇಷನ್ಗೆ ಬರುವಂಥವ್ರು ಹೆಣ್ಣು ಮಕ್ಕಳು ವಿಚಾರ ಇರ್ಬೋದು, ಈವನ್ ಗಂಡು ಮಕ್ಕಳು ಸಹ ಈ ಕೇಳುವಂತಹ ಪ್ರಶ್ನೆ ಇರುತ್ತೆ. ನಾನು ನನ್ನ ಹೆಂಡತಿನ ತುಂಬ ಇಷ್ಟಪಡ್ತೀನಿ, ಆದರೆ ನನಗೆ ಆಕೆಯಿಂದ ಅಷ್ಟೇ ರೀತಿಯಾದ ಒಂದು ಎಕ್ಸ್ಪೆಕ್ಟೇಷನ್, ಈಗ ಅವಳು ಅಷ್ಟೇ ಇಷ್ಟಪಡಬೇಕು, ನನ್ನನ್ನು ಆಕೆ ಅದೇ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನುವಂಥ ಒಂದು ಎಕ್ಸ್ಪೆಕ್ಟೇಷನ್ಗೆ ಆಕೆ ಪರಿ ನನಗೆ ಸ್ಪಂದಿಸ್ತಾ ಇಲ್ಲ, ಅಂದರೆ ಅದು ನನಗೆ ಹೊಂದಾಣಿಕೆ ಆಗ್ತಾ ಇಲ್ಲ. ಮದುವೆನೂ ಅಷ್ಟೇ, ಎಷ್ಟೋ ನಾವು ಚೆನ್ನಾಗಿ ಮ್ಯಾಚ್ ಮೇಕಿಂಗ್ ಎಲ್ಲ ಮಾಡಿ ತುಂಬ ಒಳ್ಳೆ ಅಸ್ಟ್ರಾಲಜರ್ ಹತ್ರ ಎಲ್ಲ ತೋರಿಸಿ ನಾವು ಮದುವೆ ಮಾಡ್ಕೊಂಡಿದ್ದೀವಿ ಮೇಡಮ್, ಬಟ್ ಏನಾಗುತ್ತೆ, not even 6 months, ಒಂದು ವರ್ಷನೂ ಸಹ ಗಂಡ ಹೆಂಡತಿ ಜೊತೆಲಿ ಇರೋದೇ ಇಲ್ಲ. 3 ತಿಂಗಳಿಗೆ ಬ್ರೇಕ್ ಆಗುತ್ತೆ. ಗಂಡನಿಗೆ ಹೆಂಡತಿ ಅಡ್ಜಸ್ಟ್ ಆಗದೆ ಇರುವಂಥದ್ದು, ಹೆಂಡತಿಗೆ ಗಂಡ ಅಡ್ಜಸ್ಟ್ ಆಗದೆ ಇರುವಂಥದ್ದು, ಈ ರೀತಿಯಾದ ಸಮಸ್ಯೆಗಳು ತುಂಬಾ ಹೆಚ್ಚಾಗಿ. ಆ್ಯಕ್ಚುಲಿ ಈ ಒಂದು ಸಮಸ್ಯೆಗೆ ಗಂಡ ಹೆಂಡತಿ ಅನ್ನೋದಕ್ಕಿಂತಲೂ ಮನೆಯವ್ರು ತುಂಬ ಅನುಭವಿಸ್ತಾರೆ. ಅವ್ರು ಜಾಸ್ತಿ ಫೀಲ್ ಆಗಿರುತ್ತೆ, ಅವ್ರು ಜಾಸ್ತಿ ಓವರ್ ಥಿಂಕಿಂಗ್ ಆಗಿರುತ್ತೆ, ಅವ್ರು ಜಾಸ್ತಿ ಡಿಪ್ರೆಷನ್ಗೆ ಹೋಗಿರ್ತಾರೆ. ಹೌದು, ಎಷ್ಟೋ ಜನ ಬಂದಾಗ ತಂದೆ ತಾಯಿ ಬಂದಿರ್ತಾರೆ, ಇಲ್ಲ ಅತ್ತೆ ಮಾವ ಬಂದಿರ್ತಾರೆ, ಅವ್ರು ಕೇಳ್ತಾರೆ, ನಾವು ಈ ರೀತಿ ಈ ಒಂದು ತುಂಬಾ ಹತ್ರದಲ್ಲೇ 3 ತಿಂಗಳಲ್ಲಿ ಮದುವೆ ಆಯಿತು, ಬಟ್ ಏನೋ ಜಗಳಗಳು ನಡೀತಾ ಇದೆ, ನಮ್ಮ ಮಗ ನಮ್ಮ ಸೊಸೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಅಥವಾ ನನ್ನ ಮಗಳು ನನ್ನ ಅಳಿಯನಿಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಹೊಂದಾಣಿಕೆ ಆಗ್ತಾ ಇಲ್ಲ, ಅವ್ರು ಏನಾಗುತ್ತೆ ಜೀವನದಲ್ಲಿ, ಅವ್ರು ಮುಂದುವರಿಸ್ತಾರಾ ಅಥವಾ ಅವ್ರ ಸಮಸ್ಯೆ ಆಗುತ್ತಾ, ಅವ್ರಿಗೇನು ಲೈಫ್ ಆಗುತ್ತೆ, ಕರೆಕ್ಟ್ ಅಲ್ವಾ? ತುಂಬ ಒಂಥರ ಪ್ರಶ್ನೆ ಆಗ್ಬಿಡತ್ತೆ, ಮುಂದೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಅನ್ನುವಂಥ ಒಂದು ಪ್ರಶ್ನೆ ಆಗುತ್ತೆ. ಹೌದು, ಈ ಒಂದು ಸಮಸ್ಯೆಗೆ ನಾನು ಇವತ್ತಿನ ದಿನ ನಿಮಗೆ ಒಂದು ತುಂಬಾ ಈಸಿಯಾಗಿ ಸರಳವಾಗಿ ಯಾವ ರೀತಿಯಲ್ಲಿ ನೀವು ಒಂದು ಪರಿಹಾರ ಮಾಡ್ಕೊಳ್ಬೋದು, ಅವರಿಬ್ಬರಲ್ಲಿ ಮತ್ತೆ ಒಂದು ವಿಶೇಷವಾಗಿರುವಂತಹ ಪ್ರೀತಿ, ವಿಶ್ವಾಸ, ಅಟ್ರಾಕ್ಷನ್ ಯಾವ ರೀತಿ ತರುವಂಥದ್ದು. ಇದು ಬಂತು ಫಾರ್ ಎಕ್ಸಾಂಪಲ್ ನಾನು ಹೇಳ್ತಿರೋಂಥದ್ದು ನಿಮ್ಮ ಗೊತ್ತಿರುವಂತಹ ಮಗಳು, ಮಗ ಅಥವಾ ಸೊಸೆಯ ಮೇಲೆ ನೀವು ಈ ರೀತಿಯಾದ ಒಂದು ಪರಿಹಾರನ ಅವ್ರಿಗೆ ತಿಳಿಸ್ಕೊಡ್ಬಹುದು. ಇನ್ನೊಂದು ಕೇಸ್ ಏನಾಗುತ್ತೆ, ಗಂಡ ಇರ್ತಾರೆ ಅಥವಾ ಹೆಂಡತಿ ಇರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋಂಥಷ್ಟು ನನ್ನ ಗಂಡ ನನ್ನನ್ನು ಪ್ರೀತಿಸೋದಿಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋ ಅಷ್ಟು ಬೇರೆ ಏನೋ ಸಮಸ್ಯೆ ನಡೀತಾ ಇದೆ, ಕರೆಕ್ಟ್ ಅಲ್ವಾ? ಎಷ್ಟೋ ಜನಕ್ಕೆ ಮತ್ತೆ ಕುತೂಹಲ ಬರುತ್ತೆ, ಅನುಮಾನನೂ ಬಂದಿರುತ್ತೆ, ಎಷ್ಟೋ ಜನಕ್ಕೆ ಅನುಮಾನ ಪರಿಹಾರನೂ ಆಗಿರುತ್ತೆ. ನನ್ನ ಗಂಡನ ಜೀವನದಲ್ಲಿ ಅಥವಾ ನನ್ನ ಹೆಂಡತಿಯ ಜೀವನದಲ್ಲಿ ಬೇರೆ ಮೂರನೇ ವ್ಯಕ್ತಿಯಾದ ಒಂದು ಪ್ರವೇಶನೂ ಸಹ ನಡೀತಾ ಇರುವಂಥದ್ದು. ಅವ್ರನ್ನ ಬ್ರೇಕ್ ಮಾಡಲಿಕ್ಕೆ ಅಥವಾ ಅವರ ಆ ಜೀವನದಿಂದ ಆಚೆ ಹೋಗ್ಲಿಕ್ಕೆ ಏನೆಲ್ಲ ಪರಿಹಾರಗಳು ಮಾಡಿರ್ತೀರ, ಹೋಗಿರ್ತಾರೆ, ಎಷ್ಟೋ ಸಂದರ್ಭದಲ್ಲಿ ಅವ್ರು ದೂರ ಆಗಿರ್ತಾರೆ, ಆದರೂ ಸಹ ನಿಮ್ಮ ಮೇಲೆ ಅಟ್ರಾಕ್ಷನ್ ಬರ್ತಾ ಇರೋದಿಲ್ಲ.
ಇಲ್ಲಿ ಒಂದು ತುಂಬಾ ಈಸಿಯಾಗಿರುವಂತಹ ಒಂದು ಸಿಂಪಲ್ ಕಾನ್ಸೆಪ್ಟ್ ಏನು ಅಂತಂದರೆ, ನಿಮ್ಮ ಮೇಲೆ ಅವ್ರಿಗೆ ಖಂಡಿತವಾಗ್ಲೂ ಪ್ರೀತಿ ಇತ್ತು ಅಂದರೆ ಖಂಡಿತ ಅವರು ನಿಮ್ಮನ್ನು ಹೆಚ್ಚು ಪ್ರೀತಿ ಮಾಡಿ ನಿಮ್ಮನ್ನು ಅವ್ರ ಲೈಫಲ್ಲಿ ಇಟ್ಕೊಳ್ಬೇಕು ಅಂತ ತುಂಬ ಪ್ರಯತ್ನ ಖಂಡಿತ ಮಾಡ್ತಾರೆ. ಬಟ್ ಎಲ್ಲೋ ಏನೋ ಸಮಸ್ಯೆನೂ ಆಗಿರುತ್ತೆ, ಕರೆಕ್ಟ್ ಅಲ್ವಾ? ಸೊ ಈಗ ನೀವು ತುಂಬ ಇಷ್ಟಪಡ್ತಿರ್ತೀರ, ಇಲ್ಲಿ ಮದುವೆ ವಿಚಾರನೂ ಬಿಡಿ, ನೀವು ಯಾರೋ ಒಂದು ಹುಡುಗಿ ಅಥವಾ ಹುಡುಗನ ಇಷ್ಟಪಡ್ತಿರ್ತೀರ, ಅವರು ಸಹ ನಿಮ್ಮನ್ನು ಅಷ್ಟೇ ಇಷ್ಟಪಡ್ತಾ ಇರ್ತಾರೆ, ಅವ್ರು ನಿಮ್ಮನ್ನು ಬಿಟ್ಟು ಹೋಗುವಂತಹ ಪ್ರಶ್ನೆನೇ ಬರೋದಿಲ್ಲ ಅಲ್ವಾ? ಸೊ ಅಲ್ಲಿ ಏನೋ ಸಮಸ್ಯೆ, ಅವ್ರು ನಿಮ್ಮನ್ನು ಅಷ್ಟು ಇಷ್ಟಪಡ್ತಾ ಇಲ್ಲ, ಅಥವಾ ಬೇರೆ ಏನೋ ಪ್ರಾಬ್ಲಮ್ ಆಗಿ ಕ್ರಿಯೇಟ್ ಆಗಿರ್ಬೋದು, ಅಥವಾ ಇಷ್ಟಪಡ್ತಾ ಇದ್ದು ದೂರ ಆಗಿರಬಹುದು, ಸಪ್ರೇಟು ಕೂಡ ಆಗಿರಬಹುದು. ಸೊ ಇಂಥ ವಿಚಾರಗಳಲ್ಲಿ ನೀವು ನಿಮ್ಮನ್ನು, ಅಂದರೆ ನೀವು ಯಾರನ್ನು ಇಷ್ಟಪಡ್ತೀರಾ, ನಿಮ್ಮ ಗಂಡ ಆಗಿರ್ಬೋದು, ಹೆಂಡತಿ ಆಗಿರಬಹುದು, ನಿಮ್ಮನ್ನು ನೀವು ಯಾರನ್ನ ಹೆಚ್ಚಾಗಿ ಇಷ್ಟಪಡ್ತೀರಾ ಅವರನ್ನು ಯಾವ ರೀತಿಯಲ್ಲಿ ನೀವು ಒಲಿಸ್ಕೋಬೇಕು, ಏನು ಒಂದು ಸರಳ ಪರಿಹಾರ ಮಾಡೋದ್ರಿಂದ ತುಂಬಾ ಈಸಿ. ಪರಿಹಾರ is very simple. ನಾನು ನಿಮಗೆ ಇಮಿಡಿಯೇಟಾಗಿ ಪರಿಹಾರ ತಿಳಿಸ್ಕೊಡ್ತೀನಿ, ಬಟ್ ಸ್ಟಿಲ್ ಕೆಲವು ಪ್ರೀ ಪ್ರೊಸೀಜರ್ಸ್ ಇರುತ್ತೆ. ಹೌದು, ಯಾವುದೇ ಪರಿಹಾರ ಮಾಡಬೇಕು ಅಂದ್ರೂ ಸಹ ನೀವು ಅದಕ್ಕೊಂದು ಕೆಲವೊಂದು ಪ್ರೀ ಪ್ಲ್ಯಾನ್ ಮಾಡ್ಕೊಳ್ಬೇಕು, ಪ್ರೀ ಪ್ರೊಸೀಜರ್ಸ್ ಮಾಡ್ಕೊಳ್ಬೇಕು, ಒಳ್ಳೆ ದಿನವನ್ನು ಆಯ್ಕೆ ಮಾಡ್ಕೊಳ್ಬೇಕು, ಒಳ್ಳೆ ಸಮಯವನ್ನು ಆಯ್ಕೆ ಮಾಡ್ಕೊಳ್ಬೇಕು, ಮತ್ತು ನೀವು ಏನು ಪರಿಹಾರ ಮಾಡ್ಕೊಳ್ಬೇಕು ಅಂತೀರ ಅದಕ್ಕೆ ಪ್ರತ್ಯೇಕವಾಗಿರುವಂತಹ ಒಂದು ಸಂಕಲ್ಪವನ್ನು ಸಹ ಇಟ್ಕೋಬೇಕು. ಸೊ ನಾನು ಹೇಳ್ತಿರೋಂಥದ್ದು ನೀವು ಇಷ್ಟಪಡುವಂತಹ ವ್ಯಕ್ತಿ, ಇದು ಬಂದು ನಿಮ್ಗೆ ಗೊತ್ತಿರುವಂತಹ ಅಂದರೆ ನಿಮ್ಮ ಮಗ ಮಗಳು ಅಂತ ಜೀವನದಲ್ಲೂ ಕೂಡ ಆಗಿರಬಹುದು, ಅಥವಾ ನೀವು ಗಂಡ ಅಥವಾ ಹೆಂಡತಿ ಆಗಿದ್ದು ನಿಮ್ಮ ಗಂಡ ಹೆಂಡತಿಗೋಸ್ಕರ ಅಟ್ರಾಕ್ಷನ್ಗೋಸ್ಕರನೂ ನೀವು ಈ ಒಂದು ಪರಿಹಾರನ ಮಾಡಬಹುದು. ಈವನ್ ನೀವು ಇಷ್ಟಪಡುವಂತಹ ವ್ಯಕ್ತಿ ಇನ್ನೂ ಮದುವೆ ಆಗಿಲ್ಲ ಮೇಡಮ್, ನಾನು ಆಕೆನ ತುಂಬ ಇಷ್ಟಪಡ್ತಾ ಇದ್ದೆ, ಇಷ್ಟು ವರ್ಷವೂ ಸಹ ಆಕೆ ನನ್ನ ಜೊತೆಯಲ್ಲಿ ತುಂಬಾ ಚೆನ್ನಾಗೇ ಇದ್ಲು, ಈಗ ಏನಾಯಿತು ಅಂತ ಗೊತ್ತಿಲ್ಲ, ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಅಥವಾ ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾನೆ, ಇಂಥವರು ಸಹ ಖಂಡಿತ ಈ ಪರಿಹಾರನ ಮಾಡಬೇಕು. ಆದರೆ ನಾನು ಹೇಳ್ದಂಗೆ ಮೊಟ್ಟ ಮೊದಲ ಫಸ್ಟ್ ಪಾಯಿಂಟ್ನ ನೀವು ನೆನ್ಪಿಟ್ಕೋಬೇಕು, ಅವರು ನಿಮ್ಮನ್ನು ಹೆಚ್ಚಾಗಿ ಇಷ್ಟಪಡ್ತಾ ಇದ್ದಾಗ ಮಾತ್ರ. ಅದು ಬಂದು ಮೂರನೇ ಕೇಸಲ್ಲಿ ಮಾತ್ರ ನಾನು ಹೇಳ್ತಿರೋಂಥದ್ದು. ನಿಜವಾಗ್ಲೂ ಇಷ್ಟಪಡ್ತಾ ಇದ್ದು ಖಂಡಿತ ಈ ಪರಿಹಾರ ಮಾಡಿ. ಸುಮ್ಮನೆ ನನಗೆ ಯಾರೋ ಬೇಕು, ನನಗೆ ಅವಳು ಬೇಕು, ಇವ್ರು ಬೇಕು ಅನ್ನೋಂಥ ಒಂದು ವಿಚಾರಕ್ಕೆ ಖಂಡಿತ ಈ ಪರಿಹಾರನ ಅಪ್ಲೈ ಮಾಡಬೇಡಿ. ಇದು ಯಾವುದೇ ರೀತಿಯಾದ ಒಂದು ತಾಂತ್ರಿಕವಾಗಿರುವಂತಹ ಒಂದು ತಂತ್ರ ಏನೋ ಒಂದು ಇದರಿಂದ ಮ್ಯಾಜಿಕ್ ಈ ಥರ ಆಗುತ್ತೆ ಅನ್ನೋಂಥದ್ದಕ್ಕಿಂತ ಹೆಚ್ಚಾಗಿ ಇದರಲ್ಲಿ ನಾನು ಹೇಳ್ತಿರೋಂಥದ್ದು ಪಾಸಿಟಿವ್ ಅಫರ್ಮೇಷನ್ ಮತ್ತು ನಾನು ಕೊಡುವಂತಹ ಒಂದು ಪರಿಹಾರ. ಈ ಪರಿಹಾರಗಳನ್ನ ನೀವು ಮಾಡಬೇಕಾಗಿರುವಂತಹ ವಿಶೇಷವಾಗಿರುವಂತಹ ದಿನಗಳನ್ನ ನೀವು ಚೂಸ್ ಮಾಡುವಂಥದ್ದು ಹುಣ್ಣಿಮೆ ಅಥವಾ ಅಮಾವಾಸ್ಯೆಗಳಿರಬಹುದು. ಕೆಲವು ಪ್ರೀ ಪ್ರೊಸೀಜರ್ ಅಂತ ಹೇಳಿದೆ, ಪ್ರತಿಯೊಂದು ಸ್ಟೆಪ್ನೂ ಸಹ ನೀವು ಕರೆಕ್ಟಾಗಿ ಈ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಅಥವಾ ಮೇಡಮ್ ಏನೋ ತುಂಬ ಜಾಸ್ತಿ ಹೇಳ್ತಾ ಇದ್ದಾರೆ ಅಂತ ನೀವು ಯೋಚನೆ ಮಾಡೋಕ್ಕೆ ಹೋಗ್ಬಿಡಿ. But all the steps are very important. So ನಿಮಗೆ ಪರಿಹಾರ ಆಗಿ ನೀವು ನಂಗೆ ತಿಳಿಸ್ಕೊಟ್ರೆ ನನಗೆ ಅದೇ ಖುಷಿ ಅಲ್ವಾ? ಸೊ ಪ್ರತಿಯೊಂದು ಸ್ಟೆಪ್ನು ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ಸಹ ಈ ವಿಡಿಯೋನ ವಾಚ್ ಮಾಡಿ. ಸೊ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಯಾವ ಒಂದು ಎಲೆಯಲ್ಲಿ ಈ ಪರಿಹಾರ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಇದು ಬಂದು ಅರಳಿ ಮರದ ಎಲೆ. ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ಮುಂಚಿತವಾಗಿ ನೀವು ಈ ಪರಿಹಾರ ಅಂದರೆ ಈ ಎಲೆಯನ್ನು ಸಿದ್ಧ ಮಾಡ್ಕೋಬೇಕು. ಒಂದೇ ಒಂದೇ ಎಲೆ, ಹೆಚ್ಚು ಬೇಕು 100 ಬೇಕಾ ಮೇಡಮ್, 200 ಖಂಡಿತ ಇಲ್ಲ, ಒಂದೇ ಎಲೆ. ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ದಿನದ ಹಿಂದೆಯೇ ನೀವು ಅದನ್ನು ತೆಗೆದು ಇಟ್ಕೊಂಡಿರಬೇಕು. ಪ್ರೀ ಪ್ರೊಸೀಜರ್ ಕೆಲವೊಂದು ಅಮಾವಾಸ್ಯೆ ದಿನವಾಗಿದ್ದರೆ ಆವತ್ತಿನ ದಿನ ನೀವು ಉಪ್ಪನ್ನು ಹಾಕಿ, ಅವತ್ತಿನ ದಿನ ಉಪ್ಪನ್ನು ಹಾಕಿ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಳ್ಳಿ. ನೀವು ಸಹ ಉಪ್ಪನ್ನು ಹಾಕಿ ಮನೆಯಲ್ಲಿ ಸ್ನಾನ ಮಾಡ್ಕೊಳ್ಳೋವಂಥದ್ದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Even not only for this ಪರಿಹಾರ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಇದು ತುಂಬಾ ವಿಶೇಷವಾಗಿ ವರ್ಕ್ ಆಗುತ್ತೆ. ಅಂಥ ದಿನಗಳಲ್ಲಿ ನೀವು ನದಿಯ ಸ್ನಾನ ಅಥವಾ ಸಮುದ್ರಗಳ ಆ ಒಂದು ತೀರಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬರುವಂಥದ್ದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಿಮ್ಮ ನೆಗೆಟಿವ್ ವೈಬ್ರೇಷನ್ಸು, ನೆಗೆಟಿವಿಟಿ, ಈವನ್ ದೃಷ್ಟಿದೋಷನೂ ಸಹ ನಿವಾರಣೆ ಆಗುತ್ತೆ. ಬಟ್ ಯಾರೂ ಹೋಗಲ್ಲ, ಹಾಗಾಗಿ ಆ ದೃಷ್ಟಿದೋಷ ಏನಾಗ್ತಾ ಇರುತ್ತೆ, ಕ್ಯಾರಿ ಫಾರ್ವರ್ಡ್ ಆಗ್ತಾ ಇರುತ್ತೆ. ಸಂಜೆ 6:30ರಿಂದ 7 ಗಂಟೆ ಒಳಗಡೆ ಫ್ರೀ ಮಾಡ್ಕೊಳ್ಬೇಕು. ನೀವು ಇದಕ್ಕೆ ಅಂತಲೇ ಟೈಮ್ನ ಸ್ವಲ್ಪ ಸ್ಪೆಂಡ್ ಮಾಡಬೇಕಾಗತ್ತೆ. ಅಮಾವಾಸ್ಯೆ ದಿನ ಇನ್ನೂ ವಿಶೇಷವಾಗಿ ಚೆನ್ನಾಗಿ ವರ್ಕ್ ಆಗುತ್ತೆ. ನಮ್ಮ ಜೀವನದಲ್ಲಿ ಯಾರು ಇರಲ್ವೋ ಅವರ ಒಂದು ಇರುವಿಕೆ ಇದ್ದಾಗ ನಮಗೆ ಗೊತ್ತಾಗಲ್ಲ, ಕರೆಕ್ಟ್ ಅಲ್ವಾ? ಈಗ ಚಂದ್ರ ಇಲ್ಲ ಅಮಾವಾಸ್ಯೆ ದಿನ, ಬಟ್ ಚಂದ್ರ ಇದ್ದಾಗ ನಾವು ಯಾವತ್ತೂ ಅದ್ರ ಬಗ್ಗೆ ಯೋಚನೆ ಮಾಡಿರಲ್ಲ. ಬಟ್ ಚಂದ್ರ ಇಲ್ಲ ಅನ್ನುವಂಥ ವಿಶೇಷವಾಗಿರೋ ದಿನ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾರು ಇರಲ್ಲ ನಮ್ಮ ಜೀವನದಲ್ಲಿ, ನಾವು ಅವ್ರನ್ನ ಹೆಚ್ಚಾಗಿ ಮಿಸ್ ಮಾಡ್ಕೊಳ್ತಿರ್ತೀವಿ. ಇದ್ದಾಗ ಅವರ ಒಂದು ಇರುವಿಕೆ ನಮಗೆ ಅಷ್ಟು ಅರಿವಿಕೆಗೆ ಬರಲ್ಲ, ಅಂದರೆ ಗೊತ್ತಾಗಲ್ಲ, ಇದಾರಾ ಇದಾರೆ ಬಿಡು ಅಂತ. ಬಟ್ ಬಿಟ್ಟು ಹೋದಾಗ ಅವ್ರು ನಮ್ಮನ್ನು ನಾವು ತುಂಬ ಯೋಚನೆ ಮಾಡ್ತೀವಿ. ಸೊ ಈ ಒಂದು ಎಲೆ, ಇದರ ಜೊತೆಗೆ ಒಂದು ಚಂದನದ ಒಂದು ಬಾಕ್ಸ್ ತಗೊಳ್ಳಿ, ಸಿಗುತ್ತೆ ಗಂಧಕ್ಕೆ ಅಂಗಡಿಯಲ್ಲಿ, ಅದನ್ನು ಸಹ ತುಂಬ ಈಸಿಯಾಗಿ ಸಿಗುತ್ತೆ. ಚಂದನದ ಬಾಕ್ಸ್ ಸಿಕ್ಕಲಿಲ್ಲ ನಿಮ್ಮ ಹತ್ರ ಯೆಲ್ಲೋ ಕಲರ್ ಟ್ಯೂಬ್ ಹೆಣ್ಣು ಮಕ್ಳ ಹತ್ರ ಅಂತೂ ಖಂಡಿತ ಇದ್ದೇ ಇರುತ್ತೆ. ಅದೂ ಸಿಕ್ಕಲಿಲ್ಲ, ಯೆಲ್ಲೋ ಕಲರ್ ಪೆನ್ ಇದ್ರೂ ಸಹ ಓಕೆ, ಸ್ಕೆಚ್ ಪೆನ್ ಇದ್ರೂ ಓಕೆ. ಸೊ ಇದರಲ್ಲಿ ನೀವು ಬರೀಬೇಕಾಗಿರೋಂಥ ಆ ವ್ಯಕ್ತಿಯ ಹೆಸರು. ಹೌದು, ಆ ಚಂದನದಲ್ಲಿ ನಾನು ನಿಮಗೆ ಹೇಳ್ತಿದ್ದಂಗೆ ಯೆಲ್ಲೋ ಕಲರ್ ಟ್ಯೂಬ್ ಅಥವಾ ಯೆಲ್ಲೋ ಚಂದನದಲ್ಲಿ ಸಂಜೆ 6:30ರಿಂದ 7 ಆ ಸಮಯದಲ್ಲಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ತಿಥಿ ಇರಬೇಕು, ಅದು ನನ್ನ ಉದ್ದೇಶ. ಸೊ ಯಾಕೆಂದರೆ ಎಷ್ಟೋ ಸಲ ಬೇಗ ಮುಗ್ದಿರುತ್ತೆ, ಎಷ್ಟೋ ಸಲ ಇನ್ನೂ ಲೇಟಾಗಿರುತ್ತೆ. ಸೊ ಆ ದಿನ ನೀವು ಚೂಸ್ ಮಾಡಿ. ಸೊ ನೀವು ಅವರ ಹೆಸರನ್ನು ಬರೀಬೇಕು, ರೋಲ್ ಮಾಡ್ಕೊಳ್ಳಿ ಈ ಒಂದು ಲೀಫ್ನ ಹೆಸರು ಬರೆದಿದ್ದಾದಮೇಲೆ. ಸೊ ಈವನ್ ಲೀಫು ಅಷ್ಟೇ ತುಂಬ ಚೆನ್ನಾಗಿರುವಂಥದ್ದನ್ನು ಚೂಸ್ ಮಾಡಿ. ಯಾವುದೋ ಸಿಕ್ತು ಮೇಡಮ್, ಮುದ್ರಿತ್ತು, ನಾನು ಅದನ್ನು ತೊಗೊಂಡು ಬಂದೆ, ಬೇಡ ಖಂಡಿತ. ಸೊ ಅಟ್ಲೀಸ್ಟ್ ಈ ರೀತಿಯಾದ ಒಂದು ಯಾವುದೇ ರೀತಿ ಕಲೆಗಳು ಇಲ್ಲದೆ ಇರುವಂತಹ ಒಂದು ಎಲೆಯನ್ನು ತೊಗೊಳ್ಳಿ. ಶುಭ್ರವಾಗಿರಬೇಕು, ನೀಟಾಗಿರಬೇಕು, ಸ್ವಚ್ಛವಾಗಿರಬೇಕು. ವಾಶ್ ಮಾಡಿ ನೀವು ಅದನ್ನು ಸಹ ಇಟ್ಕೋಬಹುದು. ಎಲ್ಲ ಎಲೆಗಳಲ್ಲೂ ವಿಶೇಷವಾಗಿರುವಂತಹ ಮಹತ್ವ ಹೊಂದಿದೆ ಈ ಅರಳಿ ಮರದ ಎಲೆ. ಸೊ ತುಂಬ ಒಳ್ಳೆ ಒಳ್ಳೆ ಥಿಂಗ್ಸ್ಗೆ ನಾವು ಉಪಯೋಗಿಸುವಂಥದ್ದಿದೆ. ಈವನ್ ಎಷ್ಟೋ ಕಷ್ಟಗಳಿಗೆ ಪರಿಹಾರ ಆಗುವಂಥದ್ದಕ್ಕೂ ಸಹ ಅರಳಿ ಮರವನ್ನು ಸುತ್ತು ಬನ್ನಿ ಅಂತಲೂ ಸಹ ನಾವು ಪರಿಹಾರನ ನೀಡ್ತಾ ಇರ್ತೀವಿ. ಇದರ ಮೇಲೆ ಅವರ ಹೆಸರನ್ನ ಮಾತ್ರ ಬರೀರಿ, ನಿಮ್ಮ ಹೆಸರು ಬೇಡ, ನಿಮ್ಮ ಹೆಸರು ಬರಿಬಾರ್ದು. ನೀವು ಯಾರನ್ನ ನಿಮ್ಮ ಜೀವನದಲ್ಲಿ ಅಪೇಕ್ಷಿಸ್ತಾ ಇದ್ದೀರಾ ಅಂದರೆ ಈ ವ್ಯಕ್ತಿ ನನ್ನ ಜೀವನದಲ್ಲಿ ಇರಬೇಕು, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀರಲ್ಲ, I want him in my life ಅಂತ ಹೇಳಿ. ಸೊ ವಿಶೇಷವಾಗಿ ನಾನು ಹೇಳ್ತಿರೋಂಥದ್ದು, ದೊಡ್ಡವರಾಗಿದ್ದು ಹಿರಿಯರಾಗಿದ್ದು ಇಬ್ಬರು ಜೀವನ ಚೆನ್ನಾಗಿ ಹೋಗಬೇಕು, ಆವಾಗ ಇಬ್ಬರ ಹೆಸರನ್ನು ಬರೀರಿ. ನೀವು ಹಿರಿಯರಾಗಿದ್ದು ಈ ಪರಿಹಾರ ಮಾಡ್ತಾ ಇದ್ರೆ ನನ್ನ ಮಗ ಮಗಳು ಚೆನ್ನಾಗಿರಬೇಕು, ಇಬ್ಬರ ಹೆಸರನ್ನು ಬರೀಬಹುದು. ಇಲ್ಲ ನಾನು ಗಂಡ ಅಥವಾ ಹೆಂಡತಿ ಆಗಿದ್ದು ನನ್ನ ಗಂಡ ನನಗೆ ಚೆನ್ನಾಗಿ ನೋಡ್ಕೋಬೇಕು, ನಾನು ನನ್ನ ಗಂಡನ ಪ್ರೀತಿ ಪಾತ್ರವನ್ನು ನಾನು ಪಡಿಬೇಕು, ಆತನ ಎಲ್ಲ ಒಂದು ವಿಚಾರದಲ್ಲೂ ನಾನೇ ಭಾಗಿಯಾಗಿರಬೇಕು, ಗಂಡ ಹೆಂಡತಿನ ಬರೀಬಹುದು. ಮೂರನೇ ಕೇಸಲ್ಲಿ ನಾನು ಹೇಳ್ದಂಗೆ ಮದುವೆ ಆಗಿಲ್ಲ ಮತ್ತು ನಿಮಗೆ ಹಸ್ಬೆಂಡ್ ವೈಫ್ ಅನ್ನೋ ವಿಚಾರ ಗೊತ್ತಿಲ್ಲ, ಆದರೆ ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ, ತುಂಬ ಇಷ್ಟಪಟ್ಟು ಜೆನ್ಯೂನ್ ಆಗಿದ್ದರೆ ಮಾತ್ರನೇ ನೀವು ಅವರ ಹೆಸರನ್ನು ಬರೀಬೇಕು. ನಾನು ಯಾವುದೋ ಒಂದು ಹೀರೋಯಿನ್ ಬೇಕು ನನ್ನ ಲೈಫಲ್ಲಿ, ನಂಗೆ ಯಾವುದೋ ಹೀರೋ ಬೇಕು ಲೈಫಲ್ಲಿ ಅಂಥದ್ದಲ್ಲ. ನಾನು ಅದಕ್ಕೆ ಹೇಳಿದ್ದು ಒಳ್ಳೆ ಸಂಕಲ್ಪವನ್ನು ಇಟ್ಕೊಳ್ಳಿ. ಲೈಫ್ ಪಾರ್ಟ್ನರ್ ಅನ್ನೋದಕ್ಕಿಂತ ಸೋಲ್ಮೇಟ್ ರಿಲೇಷನ್ಶಿಪ್ಗೆ ಇಂಪಾರ್ಟೆನ್ಸ್ ಹೆಚ್ಚಾಗಿ ಕೊಡಿ. ಅವನ ಹೆಸರನ್ನ ಬರೀಬೇಕು. ಬರೆದಿದ್ದಾದ ಮೇಲೆ ಈ ರೀತಿ ರೋಲ್ ಮಾಡ್ಕೊಳ್ಳಿ. ಒಂದು ಸಣ್ಣ ದಾರವನ್ನು, ವೈಟ್ ದಾರ ನಿಮಗೆ ಸಿಗುತ್ತಲ್ಲ, ಹೂವು ಕಟ್ಟುವಂತಹ ದಾರ, ವೈಟ್ ದಾರವನ್ನು ಸುತ್ತಿ ಇದನ್ನು ನೀವು ದೇವ್ರ ಮನೆ ಹತ್ರ ಅಥವಾ ದೇವ್ರ ಮನೆಯಲ್ಲಿ ಅಥವಾ ಕಾಣಿಸ್ಕೊಳ್ಳುತ್ತೆ ಗೊತ್ತಾಗ್ಬಿಡುತ್ತೆ ಅಂತಂದರೆ ಈವನ್ ನಿಮ್ಮ ಒಂದು ಸಪ್ರೇಟ್ ಕಬೋರ್ಡ್ ಅಥವಾ ಲಾಕರ್ ಹತ್ರ ಇದ್ದರೆ ಆ ಒಂದು ಜಾಗದಲ್ಲಿ ಇದನ್ನು ಪ್ಲೇಸ್ ಮಾಡಿ ಇಡಬೇಕು. 1 ಮಂತ್ವರೆಗೂ ಅದು ಅದೇ ರೀತಿಯಲ್ಲೇ ಇರಬೇಕು. ಒಂದು ತಿಂಗಳ ಆದ ಮೇಲೆ ಈ ಒಂದು ಎಲೆಯನ್ನು ಒಣಗೋಗಿರುತ್ತೆ. ಸೊ ಈ ಒಂದು ಎಲೆಯನ್ನು ನೀವು ನಿರ್ಜನವಾಗಿರುವಂತಹ ಪ್ರದೇಶಕ್ಕೆ ಅಥವಾ ಯಾವುದಾದ್ರೂ ನದಿ ಹತ್ರ, ನದಿ ತೀರಕ್ಕೆ ನೀವು ಹೋಗಿದ್ದಲ್ಲಿ ಅದನ್ನು ಅಲ್ಲಿ ವಿಸರ್ಜನೆ ಮಾಡಿ ಬರುವಂಥದ್ದು. ಓಕೆ ಅಲ್ವಾ? ಪ್ರೊಸೀಜರ್ ಅರ್ಥ ಆಗಿದೆ. ಯಾವುದೇ ಸ್ಟೆಪ್ ಇದ್ದು ಖಂಡಿತ ಬ್ಯಾಕ್ ನೋಡಿ, ಅದನ್ನು ನಿಮಗೆ ತಿಳಿಸ್ಕೊಟ್ಟಿರ್ತೀನಿ. ಏನೇ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಈ ರೀತಿ ಮೇಡಮ್ ನಂಗೆ ಈ ಥರ ಡೌಟ್ ಇದೆ ಅಥವಾ ನಾನು ನಿಮ್ಮಲ್ಲಿ ಕನ್ಸಲ್ಟೇಷನ್ ಮಾಡಿ ನಾನು ಈ ಒಂದು ಪರಿಹಾರ ಮಾಡಬೇಕು ಅಂತಿದ್ದೀನಿ, ಮಾಡಬಹುದಾ? ಖಂಡಿತ ನಿಮಗೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ದಯವಿಟ್ಟು 10 ಗಂಟೆಯಿಂದ 7 ಗಂಟೆ ಕಾಲ್ ಮಾಡಿ. ತುಂಬ ಜನ ಕಾಲ್ ಮಾಡ್ತಾ ಇರ್ತೀರಾ, ಆಫ್ ಟೈಮಿಂಗ್ಸಲ್ಲಿ ಕಾಲ್ ಮಿಸ್ ಆಗುತ್ತೆ ಮತ್ತು ನಾನು ನಿಮಗೆ ರೀಚ್ ಆಗಲಿಕ್ಕೆ ಕಷ್ಟ ಆಗಬಹುದು. ಸೊ 10ರಿಂದ 7 ಗಂಟೆ ಒಳಗಡೆ ಕಾಲ್ ಮಾಡಿ. ನನ್ನ ಸ್ಟಾಫ್ ನಿಮಗೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಗೈಡ್ ಮಾಡ್ತಾರೆ. ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.